Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂದ್ರೆ, Canarabank ನಲ್ಲಿ ಹತ್ತು ಲಕ್ಷದವರೆಗೆ ಕಡ್ಡಿ ಕಡಿಮೆ ಬಡ್ಡಿ ದರದಲ್ಲಿ ಬಂದ್ಬಿಟ್ಟು ನಿಮ್ಗೆ ಪರ್ಸನಲ್ ಲೋನ್ ಅಂದ್ರೆ ವೈಯಕ್ತಿಕ ಸಾಲವನ್ನ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳೇನು, ಎಷ್ಟು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಸಿಗ್ತಾ ಇದೆ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಏನಪ್ಪಾ ಅಂತಂದ್ರೆ Canarabank ಮೂಲಕ ವೈಯಕ್ತಿಕ ಸಾಲವನ್ನ ಹತ್ತು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ರಷ್ಟು ಬಡ್ಡಿ ದರದ ಮೂಲಕ ಏಳು ವರ್ಷಗಳ ಮರುಪಾವತಿ ಅವಧಿಯವರೆಗೆ ನೀಡಲಾಗುತ್ತದೆ. ಅಂದ್ರೆ ನಿಮ್ಗೆ ಎಷ್ಟು ಲಕ್ಷದವರೆಗೆ ಸಾಲ ಬೇಕೋ ಅಷ್ಟು ಲಕ್ಷದ ಮೇಲೆ ಹತ್ತು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಬಡ್ಡಿ ಪರ್ಸೆಂಟ್ ನ ಹಾಕ್ತಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಏಳು ವರ್ಷದ ಅವಧಿಯ ಒಳಗಡೆ ನೀವು ತೀರಿಸಬೇಕಾಗತ್ತೆ. ಹಾಗೆ ಹತ್ತು ಲಕ್ಷ ರೂಪಾಯಿವರೆಗೆ ನೀವು ಸಾಲವನ್ನು ಪಡೆಯಬಹುದಾಗಿರುತ್ತದೆ. ನೋಡಿದ್ರಲ್ಲ, ಹತ್ತು ಲಕ್ಷದವರೆಗೆ ಎಷ್ಟು ಬೇಕಾದ್ರೂ ನೀವು ಸಾಲ ತಗೋಬಹುದು. ಹಾಗೆ Canarabank ಗ್ರಾಹಕರಿಗೆ ಅಂತ ವಿಶೇಷವಾಗಿ ಒಂದು ಲಕ್ಷ ರೂಪಾಯಿಯನ್ನು ತ್ವರಿತವಾಗಿ ಸಾಲವನ್ನು ನೀಡಲಾಗುತ್ತದೆ. ಒಂದ್ ಲಕ್ಷ ಕೂಡ ನಿಮ್ಗೆ ಕೊಡ್ತಾರೆ. ನೀವೇನಾದ್ರೂ Canarabank ಮೂಲಕ ಸಾಲವನ್ನು ಪಡೆಯಲು ಬಯಸಿದರೆ ನೀವು ಹತ್ತು ಲಕ್ಷ ರೂಪಾಯಿವರೆಗೆ ಮೇಲೆ ನೀಡಿರುವ ಹಾಗೆ, ಅಂದ್ರೆ ನಿಮ್ಗೆ ಹತ್ತು ಲಕ್ಷದವರೆಗೆ ಹತ್ತು ಪರ್ಸೆಂಟ್ ಹತ್ತು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ನಷ್ಟು ಬಡ್ಡಿ ದರದ ರೂಪದಲ್ಲಿ ಏಳು ವರ್ಷಗಳ ಮರುಪಾವತಿ ಅವಧಿ ಪಡೆಯಬಹುದಾಗಿರುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಸಾಲದ ಮೊತ್ತದ zero point five zero percent ನಷ್ಟು ಸಂಸ್ಕರಣಾ ಶುಲ್ಕವನ್ನು ವಿಧಿಸಲಾಗುತ್ತದೆ. ಹಾಗಾದ್ರೆ ವೈಯಕ್ತಿಕ ಪರ್ಸನಲ್ ಲೋನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಸಾಲಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಆಧಾರ್ ಕಾರ್ಡು, ವೋಟರ್ ಐಡಿ, ವಿಳಾಸ ಪುರಾವೆ, ಮೊಬೈಲ್ ನಂಬರ್, ಸಂಬಳದ ಚೀಟಿಗಳು, ಈ ತರ ದಾಖಲೆಗಳು. ಅಂದ್ರೆ ನಿಮ್ಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಿಮ್ಮ ವೋಟರ್ ಐಡಿ, ನೀವು ಪ್ರೆಸೆಂಟ್ ಅಡ್ರೆಸ್ ಡಾಕ್ಯುಮೆಂಟ್ ಬೇಕಾಗುತ್ತೆ, ಹಾಗೆ ಮೊಬೈಲ್ ನಂಬರು, ಹಾಗೆ ಬಂದ್ಬಿಟ್ಟು ನಿಮ್ಮ ಪೇಮೆಂಟ್ ಸ್ಲಿಪ್, ಇದಿಷ್ಟು ಬೇಕಾಗುತ್ತೆ. ಇದಿಷ್ಟು ನೀಡಿರುವ ದಾಖಲೆಗಳನ್ನ ಬಳಸಿಕೊಂಡು ನೀವು ನಿಮ್ಮ ಹತ್ತಿರದ ಹತ್ತಿರ ಬರುವ Canarabank ಶಾಖೆಗೆ ಭೇಟಿ ನೀಡಿ ಈ ವೈಯಕ್ತಿಕ ಸಾಲದ ಬಗ್ಗೆ ಹೆಚ್ಚಿನ ವಿವರಗಳನ್ನು ಪಡೆಯುವ ಮೂಲಕ ಸಂಪೂರ್ಣ ಮಾಹಿತಿಯನ್ನು ಪಡೆದ ನಂತರ ನೀವು ಈ ಸಾಲಕ್ಕೆ ನಿಮ್ಮ ಸ್ವಂತ ಜವಾಬ್ದಾರಿಯಿಂದ ಹೊಣೆಗಾರಿಕೆಯನ್ನು ಹೊರಬೇಕಾಗಿರುತ್ತದೆ. ನೋಡಿದ್ರಲ್ಲ, ನೀವು ಸಾಲ ಪಡೆಯುವ ಸಂದರ್ಭದಲ್ಲಿ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡು ಹತ್ತಿರವಿರುವ Canarabank ಶಾಖೆಗೆ ಭೇಟಿ ನೀಡಿ ಎಲ್ಲಾ ನಿಯಮ ಮತ್ತೆ ಷರತ್ತುಗಳನ್ನ ಗಮನಿಸಿ ನಂತರ ಸಾಲವನ್ನ ಪಡಿಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಸಾಲ ಬಂದ್ಬಿಟ್ಟು ನೀವು ಪರ್ಸನಲ್ ಅಂದ್ರೆ ನೀವು ಉದ್ಯೋಗ ಪ್ರಾರಂಭ ಪ್ರಾರಂಭಿಸಕ್ಕೆ ಏನಾದ್ರು ಬೇಕಂದ್ರೆ ಅದಕ್ಕೂ ಸಾಲ ನೀಡ್ತಾರೆ. ಅಂದ್ರೆ ಮನೆ ಕಟ್ಟಿಸ್ಬೇಕು, ಇದಕ್ಕೆಲ್ಲ ಸಾಲ ನೀಡ್ತಾರೆ Canarabank ವತಿಯಿಂದ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.